ಏ ಸಂಗೀತ, ಸಂಗೀತ,
ಓ, ನೀವು ಬಂದಿದ್ದೀರಾ? ಫೋನ್ ಮಾಡೋಣ ಅಂತ ಅನ್ಕೊಂಡೆ, ಅಷ್ಟೊತ್ತಿಗೆ ಬಂದ್ಬಿಟ್ಟಿದ್ರಲ್ಲ.
ಟಿ ವಿ ಒಳಗೆಲ್ಲ ಬರ್ತೈತೆ.
ಏನು ಹೇಳ್ತಾ ಇದ್ದೀರಾ? ಟಿ ವಿಯಲ್ಲಿ ಬರ್ತಾಯ್ತಾ?
ಹ್ಞೂನಪ್ಪ, ಟಿ ವಿಯಲ್ಲಿ ಬರ್ತೈತೆ. ಏ ಪಕ್ಕಕ್ಕೆ ನಿಂತ್ಕೊಂಡು ನಮ್ಮ ಮೇಡಮ್ ಬರ್ತಾರೆ,
ಮೇಡಮ್ಮು? ನಿಮ್ಮ ಮೇಡಮ್ ಯಾಕೆ ಬಂದರು?
ಆಮೇಲೆ ಹೇಳ್ತೀನಿ ಮೇಡಮ್.
ಎಲ್ಲಿ ಬಾಯ್ ಕಡೆ ಈ ಅಮ್ಮನ ಹತ್ರನ ನಮ್ಮ ಯಜಮಾನ್ ಕೆಲಸ ಮಾಡ್ತಿರೋದು. ಈ ಅಮ್ಮನ ಹತ್ರ ತಾನೆ, ಅವ್ರ ಅಮ್ಮನಲ್ಲ. ಹಾಂ, ಹೆಂಗಿದೆಯಪ್ಪ ಹರ್ಷ? ಆಂಟಿ, ಓ ಆಂಟಿ, ಟಿ ವಿಯಲ್ಲಿ ಬರ್ತಾ ಇರೋದು ನೋಡಿ ಬಂದ್ರ ನೀವು? ಹ್ಞೂನಪ್ಪ, ಟಿ ವಿಯಲ್ಲೆಲ್ಲ ತೋರಿಸ್ತವ್ರೆ. ಹೆಂಗಿದೆಯಪ್ಪ? ಹ್ಞೂ ಆಂಟಿ, ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ. ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಟಿರೋದು? ಅದು ಕೆಮಿಕಲ್ ಏನೋ ಕಣ್ಣಿಗೆ ಬಿದ್ದಿದೆ, ಅದು ಸ್ವಲ್ಪ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಔಷಧಿ ಹಾಕಿದ್ದಾರೆ. ಓ ಹೌದಾ? ಕಣ್ಣಿಗೇನು ತೊಂದರೆ ಇಲ್ಲಲ್ಲ? ಇಲ್ಲ ಆಂಟಿ, ಕಣ್ಣಿಗೇನು ತೊಂದರೆ ಇಲ್ಲ. ನೋಡು, ನಾನು ನಿನ್ನ ಹೆಂಡತಿ ಅಂತ ನಿಮ್ಮ ಮೇಡಮ್ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು. ನಾನು ಹೇಳೋದು ಒಂದು ಸ್ವಲ್ಪ ಕೇಳುವ.
ಯಾಕೆ, ಏನೈತೆ?
ಗೊತ್ತಾಗಬಾರ್ದು ಅಷ್ಟೇ.
ಓ, ಈ ದೊಡ್ಡ ಬಜಾರಿನ ಮದುವೆ ಆಗಿದೆ ಅಂತ ನಗಿತಾಳೆ ಅಂತನಾ?
ಏನಾದರೂ ಅನ್ಕೋ, ನಂಗೆ ಅವಶ್ಯಕತೆ ಇಲ್ಲ. ನಾನು ನಿನ್ನ ಹೆಂಡತಿ ಹತ್ರ ಆಯಮ್ಮನ ಹತ್ರ ಮಾತ್ರ ಹೇಳ್ಬೇಡ ನೀನು. ನಾನು ನಿನ್ನ ಹೆಂಡತಿ ಅಲ್ಲ, ನೀನ್ಯಾರೋ ನಾನ್ಯಾರೋ, ಆಯಮ್ಮ ಇದ್ದಾಗ ಮಾತ್ರ.
ಹ್ಞೂ ಸರಿ ಬಿಡು.
ಏನಮ್ಮ, ನಿನ್ನ ಮಗಳನ್ನ ನೋಡ್ಕೊಂಡ್ ಬಂದಿದ್ದೆ. ನಮ್ಮ ಮನೆಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹೋಗು, ಅದೇನೋ ಬಾಧಿಗಳು ನಮ್ಗೆ. ಅಯ್ಯೋ, ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟದೆ. ಅದಕ್ಕೆ ಯಾಕಮ್ಮ ನನ್ನ ಮಗಳನ್ನ ಹೊಣೆ ಮಾಡ್ತಾ ಇದೀಯ ನೀನು? ಹಾಂ, ಅದಕ್ಕೆ ಯಾಕೆ ನನ್ನ ಮಗಳನ್ನ ಹೊಣೆ ಮಾಡ್ತಾ ಇದೀಯಾ? ಆಂಟಿ, ನಮ್ಮ ಅಕ್ಕ ಅದೇ ಥರ ಬಿಡಿ ಆಂಟಿ. ನಮ್ಮ ಅಕ್ಕನ ಬಗ್ಗೆ ನೀವು ತಲೆ ಕೆಡ್ಸ್ಕೊಂಬಿಡಿ, ಯಾವಾಗಲೂ ಇದ್ದಿದ್ದೆ ನಮ್ಮ ಅಕ್ಕಂದು. ಏನು ಮಾತಂತ ಮಾತಾಡ್ತಾ ಇದೀಯಾ? ನೋಡ್ಕೊಂಡು ಮಾತಾಡು, ಹುಷಾರು. ನನ್ನ ಮಗಳ ಬಗ್ಗೆ ಮಾತಾಡ್ದೆಯಾ? ನನ್ನ ಮಗಳ ಬಗ್ಗೆ ಮಾತಾಡಿ ಹೋಗ್ತಾ ಇಲ್ಲ ನಿಂಗೆ. ಓ, ನಿನ್ನ ಮಗಳೇನು ಆಕಾಶದಿಂದ ಉದ್ರಬಿಟ್ಟು ಬಂದ್ಬಿಟ್ಟವಳೇನಮ್ಮ?
ಸಂಗೀತ, ಹೋಗ ಆಚೆ ಹೋಗು, ಸ್ವಲ್ಪ ಹೊತ್ತು ಆಚೆ ಅಲ್ಲೆಲ್ಲ ಕೂತ್ಕೊಂಡಿದ್ ಬಾ ಹೋಗು.
ಸುಮ್ಮನೆ ಇರಪ್ಪ ನೀನು, ಇರೋ ವಿಷಯನ ಹೇಳ್ತಾ ಇದ್ದೀನಿ, ಇಲ್ದಿರೋ ವಿಷಯ ಹೇಳ್ತಾ ಇಲ್ಲ. ಸಂಗೀತಕ್ಕ, ನಿನ್ ಕಾಲ್ಗಾದ್ರೂ ಬೀಳ್ತೀನಿ, ದಯವಿಟ್ಟು ನೀನು ಇಲ್ಲಿಂದ ಹೋಗಕ್ಕ, ಇಲ್ಲಿಂದ ಹೋಗು.
ಹೋಗಮ್ಮ, ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ ಬಾ ಹೋಗು.
ಆಶಂಕರ, ನರೇಶ್, ಹೋಗಿ ಆಚೆ ಒಂದು ಸ್ವಲ್ಪ ತಿರಿ.
ಸರಿ ಮೇಡಮ್.
ಸರೋಜಮ್ಮ, ನೀವು ಯಾವಾಗ ಬಂದ್ರಿ? ಇವಾಗ ಬನ್ನಪ್ಪ. ಹರ್ಷ ಅವರೇ, ಹೆಂಗಿದ್ದೀರಾ? ಓ ಆದಿಶಂಕರ, ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಹ್ಞೂ. ತಾತ ಬಂದ್ರಾ? ಹ್ಞೂ ಬಂದರು.
ಆಚಾ, ಹೆಂಗಿದ್ಯಪ್ಪ?
ಹ್ಞೂ ತಾತ, ನಾನು ಚೆನ್ನಾಗಿದ್ದೀನಿ ತಾತ.
ಅಲ್ಲಪ್ಪ, ನೋಡ್ಕೊಂಡು ಕೆಲಸ ಮಾಡ್ಕೂಡ್ದೇನಪ್ಪ? ಹಾಂ, ಎಂಥ ಪರಿಸ್ಥಿತಿ ಅನ್ಕೊಂಬಿಟ್ಟೆ ನೋಡಪ್ಪ. ಕಣ್ಣಕ್ಕೇನು ತೊಂದರೆ ಇಲ್ಲ ತಾನೇ?
ಇಲ್ಲ ತಾತ, ಏನು ತೊಂದರೆ ಇಲ್ಲ.
ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ. ಮದುವೆ ಇನ್ನೂ ಒಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲಪ್ಪ. ನೀನು ಫಸ್ಟು ಆರೋಗ್ಯವಾಗಿ ಆಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು.
ತಾತ, ಅಷ್ಟರಲ್ಲೆಲ್ಲ ವಾಸಿ ಆಗುತ್ತೆ ತಾತ.
ಇಲ್ಲ, ಮದುವೆ ಅಷ್ಟು ಲೇಟ್ ಆದರೂ ಪರವಾಗಿಲ್ಲಪ್ಪ, ನೀನು ಫಸ್ಟು ಸರಿ ಹೋಗು. ಹೆಂಗೆ ಹೇಳ್ತೀವಿ ದೊಡ್ಡರೇ? ಅಷ್ಟೇ ಅಷ್ಟೇ, ಲೇಟ್ ಆದರೂ ಪರವಾಗಿಲ್ಲ, ನೀನು ಚೆನ್ನಾಗಾದರೆ ನಮ್ಗೆ ಅಷ್ಟೇ ಸಾಕಪ್ಪ. ಇನ್ನೇನು ಬೇಕು ಆ ಭಾಗ್ಯ. ಈ ತಿಂಗಳಲ್ದಿರೋ ಮುಂದಿನ ತಿಂಗಳಿಲ್ಲ, ಇನ್ನೂ ಒಂದು ಆರು ತಿಂಗಳಾದರೂ ಪರವಾಗಿಲ್ಲ, ನೀನು ಆರೋಗ್ಯವಾಗಿ ಆಗ್ಬೇಕು ನಮ್ಕ.
ಏನು ತೊಂದರೆ ಇಲ್ಲ ತಾತ, ನಾನು ಚೆನ್ನಾಗಿದ್ದೀನಿ ತಾತ.
ನಿನ್ನ ಮುಗ್ದಾಗೆ ತಿಳಿತದಪ್ಪ ನಿಂಗೇನು ತೊಂದರೆ ಆಗೈತೆ ಅಂತ. ಹಾಂ, ನೀನೇನು ಆಲೋಚನೆ ಮಾಡಬೇಡಪ್ಪ, ಆಯಿತಾ? ನೀನು ಆರಾಮಾಗಿರುವ.
ತಾತ, ಯಾರ್ಯಾರು ಬಂದಿದ್ದೀರಾ?
ನಾನು ಆದಿಶಂಕರ್ನು ಇಬ್ಬರೇ ಬಂದ್ರಪ್ಪ.
ಚೈತನ್ಯ ಅವರಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಹೇಳ್ಬೇಡಿ ತಾತ, ಏನೋ ಸ್ವಲ್ಪ ಹುಷಾರಿಲ್ಲ ಅಂತೇಳಿ.
ಇಲ್ಲ ಇಲ್ಲ, ಏನು ಹೇಳಿಲ್ಲಪ್ಪ. ಈ ಬಟ್ಟೆ ಯಾವಾಗ ತೆಗೆಯೋದು? ಡಾಕ್ಟ್ರು ನಾಳೆ ತೆಗೆದ್ಬಿಟ್ಟು ಕಣ್ಣು ಚೆಕಪ್ ಮಾಡ್ತೀರಿ ಅಂತ ಹೇಳವ್ರೆ ಯಜಮಾನ್ರೆ, ನಾಳೆ ತೆಗಿತಾರಂತೆ.
ಹೆಂಗೋ ನಿನ್ನ ಆರೋಗ್ಯ ನೋಡ್ಕಪ್ಪ, ನೀನು ಚೆನ್ನಾಗಿದ್ರೆ ನಮ್ಮ ಕಷ್ಟ ಸಾಕು.
ಸರಿ ತಾತ, ಆಯಿತು.
ಊಟ ಏನಾನ ಮಾಡ್ದಪ್ಪ?
ಹ್ಞೂ ತಾತ, ಆವಾಗ ಇಡ್ಲಿ ತಂದಿದ್ರು, ತಿಂದೆ.
ಶಂಕರಪ್ಪ, ನೀವಿಬ್ರು ಊಟ ತಿಂದ್ರೋ ಇಲ್ಲಪ್ಪ? ಇರಲಿ ಬಿಡ್ರಿ, ಇರಲಿ, ಪರವಾಗಿಲ್ಲ.
ಮವ, ಕಣ್ಣೇನಾದ್ರೂ ನೋವೈತಾ ಹರ್ಷವ್ರೆ? ಹ್ಞೂ, ಸ್ವಲ್ಪ ನೋವೈತೆ, ನೋವು ಕಣ್ಣು. ಅದೇ ನಾಳೆ ಚೆಕಪ್ ಮಾಡಿದ್ರೆ ಡ್ರಾಪ್ಸ್ ಎಲ್ಲ ಹಾಕೊಂಡರೆ ಸರಿ ಹೋಗುತ್ತೆ. ಹಾಂ ಸರಿ ಸರಿ ಬಿಡಿ. ಅದೇ ನೋಡ್ಕೊಂಡು ಕೆಲಸ ಮಾಡ್ಬೇಕು ತಾನೇ ನೀವು? ಇಲ್ಲ, ಹುಷಾರಾಗೇ ಇರ್ತಾ ಇದೆ, ಅನ್ಎಕ್ಸ್ಪೆಕ್ಟೆಡ್ ಏನೋ ಆಗ್ಬಿಡ್ತು ಎಲ್ಲ ಟೈಮು. ಇರಲಿ ಬಿಡಿ, ಪರವಾಗಿಲ್ಲ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ.
ಯಾಕಮ್ಮ?
ನಾನು ಹಿಂಗೆ ಮನೆಗೆ ಬರ್ತೀನಿ ಮವ.
ಯಾಕಮ್ಮ, ಏನಮ್ಮ ವಿಷಯ?
ಏನೋ ಮಾತಾಡಬೇಕಾಗಿತ್ತು ಅದಕ್ಕೆ.
ಸರಿನಮ್ಮ, ಆಯಿತು, ನೀನು ಹೋಗಿರು, ನಾವು ಬರ್ತೀರಿ.
ಹ್ಞೂ ಸರಿ ಮವ.
ಯಾಕಮ್ಮ ಹಂಗೆ ಕೂತ್ಕೊಂಡಿದ್ಯಾ? ಹಾಂ, ಏನೂ ಆಗಲ್ಲ, ಸುಮ್ಮನೆ ಇರುವ, ಎಲ್ಲ ಸರಿ ಹೋತೆ, ಸುಮ್ಮನೆ ಇರಮ್ಮ, ಯೋಚನೆ ಮಾಡಬೇಡ.
ಏನು ಸರ್ ಓದ್ತದು ಅಣ್ಣ, ನನ್ನ ಮಗನ ಡಾಕ್ಟ್ರ್ ಓದ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟವನೆ ಅಂತ ನಮಗೆ ತಿಳಿದಣ. ಅದು ಓದ್ಕೊಂಡು ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ದೇವ್ರು ಯಾಕಣ ಹಿಂಗೆಲ್ಲ ನಮಗೆ ಶಿಕ್ಷೆ ಕೊಡ್ತಾನೆ? ಎಂತ ಕಷ್ಟ ಬಂದೈತೆ ನೋಡೋಣ.
ಮನುಷ್ಯನಿಗೆ ಬರ್ದ ಮರಕ್ಕೆ ಬರ್ತೈತಮ್ಮ ಕಷ್ಟ. ಹಾಂ, ಅದನ್ನು ಧೈರ್ಯವಾಗಿ ಎದುರಿಸ್ಬೇಕು, ಎದುರಿಸ್ಬೇಕು ಧೈರ್ಯವಾಗಿ.
ಎಲ್ಲ ಸರಿ ಹೋಯ್ತು, ಇನ್ನೇನು ಕಷ್ಟ ಇಲ್ಲ ಅಂತ ತಿಳ್ಕೊಳೋಸಲಿ ಹಿಂಗಾಗೋಯ್ತಲ್ಲಣ್ಣ.
ಏನೂ ಆಗಲ್ಲಮ್ಮ, ಧೈರ್ಯವಾಗಿರು ನೀನು, ಏನೂ ಆಗಲ್ಲ, ಧೈರ್ಯವಾಗಿರಮ್ಮ. ನೀವೇ ಹಿಂಗಾದರೆ ಆ ಹುಡುಗನ ಪರಿಸ್ಥಿತಿ ಏನಮ್ಮ? ನೀವು ಧೈರ್ಯ ಹೇಳ್ಬೇಕು.
ಏನು ಹೇಳೋದು ಏನು ಅಣ್ಣ, ನಮ್ಮ ಪರಿಸ್ಥಿತಿ ಹಿಂಗಾಗೋಯ್ತು. ತಾತ.
ಹೇಳಪ್ಪ.
ಚೈತನ್ಯ ಅವ್ರಿಗೆ ಏನು ಹೇಳ್ಬೇಡಿ ತಾತ, ಬೇಜಾರು ಮಾಡ್ಕೊಂತಾರೆ ಅವರು.
ಇಲ್ಲ ಹೇಳಪ್ಪ, ಏನು ಹೇಳಲ್ಲ, ಮನೆಗೂ ಹೇಳಿದ್ದೀನಿ ಏನು ಹೇಳ್ಬೇಡ್ರಿ ಅಂತ, ಏನು ಹೇಳಲ್ಲ. ಈ ಹಾಳಾದು ಟಿ ವಿಗ್ಳಿಗೆ ಬಿಟ್ಬಿಟ್ಟವ್ರಲ್ಲಪ್ಪ, ಟಿ ವಿಗ್ಳ್ಕ ಫೋನ್ಗಳ್ಕ ಬಿಟ್ಬಿಟ್ಟವ್ರಪ್ಪ. ಎಲ್ಲರೂ ಆವಾಗಿಂದ ಫೋನ್ ಮಾಡಿ ನನ್ನ ಕೇಳ್ತಾವ್ರೆ. ಏನಾದರೂ ಒಂದಿಷ್ಟು ಸಿಕ್ಕಿದ್ರೆ ಅದನ್ನೇ ದೊಡ್ಡ ವಿಷಯ ಮಾಡ್ತಾರೆ ಯಜಮಾನ್ರೆ ಈ ಟಿ ವಿಗಳವರು. ಅದೇ ಅಲ್ಲಪ್ಪ ಅವ್ರ ಕೆಲಸ, ಅದೇ ಅಲ್ಲ.
ಏನೂ ಆಗಲ್ಲ, ನೀವು ಧೈರ್ಯವಾಗಿರಿ ಹರ್ಷ ಅವರೇ, ಧೈರ್ಯವಾಗಿರಿ ನೀವು. ನಾನು ಧೈರ್ಯವಾಗಿರ್ತೀನಿ ಚೈತನ್ಯ ಅವರು.
ಹಲೋ.
ಹಲೋ ಮವ.
ಹಾಂ ಹೇಳಮ್ಮ ಸಾವಿತ್ರಮ್ಮ.
ಹೆಂಗವನ ಮವ ಹರ್ಷ?
ಹ್ಞೂ ಚೆನ್ನಾಗವನಮ್ಮ, ಚೆನ್ನಾಗವನು, ಏನು ತೊಂದರೆ ಇಲ್ಲ. ಅದೇ ಕಣ್ಣು ಏನೋ ನಾಳೆ ಟೆಸ್ಟ್ ಮಾಡ್ತಾರಂತೆ, ಟೆಸ್ಟ್ ಮಾಡಿಬಿಟ್ಟು ಆ ಡ್ರಾಪ್ಸ್ ಹಾಕಿದ್ರೆ ಸರೋತದೆ ಹೇಳಮ್ಮ, ಏನು ತೊಂದರೆ ಇಲ್ಲ, ಚೆನ್ನಾಗವನೆ. ಸರೋಜಮ್ಮನ್ ಬರ್ತಾವಳು ನೋಡಮ್ಮ ಮನೆಕ.
ಹೌದಾ? ಅದೇನು ಮವ ಇವಾಗ?
ಏನೋ ಬರಬೇಕು ಅಂತಂದ್ಲು, ಬರ್ತಾವಳೆ ನೋಡು. ಹೇಳ್ಬಿಡು ನಿಮ್ಮ ಅತ್ತಿಗ್ಳವ್ರಿಗೆ ಏನು ತೊಂದರೆ ಇಲ್ಲ, ಆರಾಮಾಗವನೆ ಅಂತ. ಚೈತನ್ಯಕ್ಕೆ ಏನು ಹೇಳಕ್ಕೆ ಹೋಗ್ಬೇಡ್ರಮ್ಮ.
ಅಯ್ಯೋ ಹೇಳ್ಬಿಟ್ಲು ಮವ, ಇವಳು ಸ್ನೇಹ ಫೋನಾಗ ಬರ್ತದೆ ಅಂತ ಹೇಳ್ಬಿಟ್ಟು ಅದು ತೋರಿಸ್ಬಿಟ್ಲು.
ಅಯ್ಯೋ, ಏನಂದ್ಲು?
ಏನಂದ್ಲು? ಅಳ್ತಾವಳೆ, ಇನ್ನೇನು ಮಾಡ್ತಾಳೆ ಅವಳು?
ಚೈತನ್ಯ ಅಳ್ತಾವಳ?
ಚೈತನ್ಯ ಅವ್ರು ಅಳ್ತಾವ್ರಂತ ತಾತ.
ಸಮಾಧಾನ ಮಾಡಮ್ಮ, ಏನೂ ಆಗಿಲ್ಲ ಅಂತೇಳಮ್ಮ.
ಹ್ಞೂ, ರಾಮುಗೂ ಫೋನ್ ಮಾಡಿದ್ಲು, ರಾಮು ಏನು ಹೇಳಿದ್ನೋ ಏನೋ, ಸಪ್ಪಗ ಕೂತ್ಕೊಂಡವಳೆ ಮವ.
ಏನು ತೊಂದರೆ ಆಗಿಲ್ಲಮ್ಮ, ಆರಾಮಾಗವನೆ ಅಂತ ಹೇಳು. ತಾತನ ಫೋನ್ ಮಾಡಿದ್ನು, ಏನು ತೊಂದರೆ ಇಲ್ಲ ಅಂತ ಹೇಳಮ್ಮ.
ಹ್ಞೂ ಸರಿ ಮವ, ಆಯ್ತು.
ಆಮೇಲಿಂದ ಇನ್ನೂ ನಾವು ಸಾಯಂಕಾಲ ಇಲ್ಲೇ ಇರ್ತೀರಿ ಆಮೇಲಿಂದ.
ಹ್ಞೂ, ಚೈತನ್ಯ ಹತ್ರ ಮಾತಾಡಿಸ್ತೀನಿ ಹರ್ಷ ಕೈಲಿ. ಹಾಂ.
ಹ್ಞೂ ಸರಿ ಮಾವ, ಆಯಿತು. ತಾತ, ಚೈತನ್ಯ ಅವ್ರಿಗೆ ಗೊತ್ತಾಗ್ಬಿಡ್ತಂತ?
ಹ್ಞೂನಪ್ಪ, ಈ ಫೋನ್ಗಳಾಗ ಬಿಟ್ಟವ್ರಂತೆ, ನೋಡ್ಬಿಟ್ಟವಳೆ, ಅಳ್ತಾವಳಂತೆ. ಯಾಕೆ ಅಳೋದು? ಏ, ಏನು ತೊಂದರೆ ಆಗಿಲ್ಲ, ಆರಾಮಾಗವನೆ ಅಂತ ಹೇಳ್ರಿ. ಓ, ಏನೋ ಹೋಗಪ್ಪ. ಥೋ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ.
ತಾತ, ನನ್ನಿಂದ ತಾನೇ ನಿಮಗೆಲ್ಲ ಇಷ್ಟೊಂದು ಬೇಜಾರು.
ಏ, ಹಂಗೆಲ್ಲ ಮಾತಾಡಬೇಡಪ್ಪ, ಹಂಗೆಲ್ಲ ಮಾತಾಡಬೇಡ. ಏನು ತೊಂದರೆ ಇಲ್ಲ, ನೀನು ಆರಾಮಾಗಿರಪ್ಪ. ನಾವು ಇಲ್ಲೇ ಇರ್ತೀರಿ, ಎಲ್ಲೂ ಹೋಗಲ್ಲ.
ಅಯ್ಯೋ ಬೇಡ ತಾತ, ನಿಮ್ಗೆ ವಯಸ್ಸಾಗೈತೆ, ಇಲ್ಲೆಲ್ಲ ಯಾವ್ಯಾವ ಕಾಯಿಲೆ ಇರೋರು ಬರ್ತಾರೋ ಏನೋ. ನೀವು ಮನೆಗೆ ಹೋಗಿ ತಾತ, ಏನೂ ತೊಂದರೆ ಇಲ್ಲ ಹೋಗಿ. ನಮ್ಮಪ್ಪ ಫೋನ್ ಮಾಡ್ತಾರೆ ಬೇಕಂದ್ರೆ, ನಮ್ಮ ಅಕ್ಕ ಇದ್ದಾಳೆ, ನಮ್ಮ ಭಾವ ಇದ್ದಾರೆ, ನೀವು ಹೋಗಿ. ವಯಸ್ಸಾದ್ಮೇಲೆ ಆದಷ್ಟು ಹೆಲ್ತ್ ಕಡೆ ಗಮನ ಕೊಡ್ಬೇಕು ನೀವು. ನೀವು ಇಲ್ಲಿರೋದು ಬೇಡ ತಾತ, ನೀವು ಮನೆಗೆ ಹೋಗಿ ತಾತ.
ಮನೆಗೆ ಹೋದ್ರೂ ಸಮಾಧಾನ ಇರಲ್ಲಪ್ಪ, ನಾನು ಇಲ್ಲೇ ಇರ್ತೀನಿ.
ಇಲ್ಲ ತಾತ, ಬೇಡ ಬೇಡ, ನೀವು ಇಲ್ಲಿರೋದು ಬೇಡ, ನನಗೇನು ತೊಂದರೆ ಇಲ್ಲ. ನಾಳೆ ಕಣ್ಣು ಟೆಸ್ಟ್ ಮಾಡ್ತಾರೆ, ನೀವು ಹೋಗಿ ತಾತ, ನೀವು ಹೋಗಿ. ಅಣ್ಣ, ನಿನ್ನನ್ನು ಬಿಟ್ಬಿಟ್ಟು ಬೇಕಾದ್ರೆ ತಿರ್ಗಾ ನಾನು ಬರ್ತೀನಿ, ನಡಿಯೋಣ.
ಮನೆಗೆ ಹೋದ್ರೂ ಏನು ಮನ್ಸೆಲ್ಲ ಇಲ್ಲೇ ಎಳಿತೈತೆ ಶಂಕರ, ನಾನು ಇಲ್ಲೇ ಇರ್ತೀನಿ.
ಹರ್ಷ ಅವ್ರು ಹೇಳ್ದಂಗೆ ಹಾಸ್ಪಿಟ್ಲಿಗೆ ಯಾವ್ಯಾವ ಕಾಯಿಲೆ ಇರೋರು ಬರ್ತಾರೋ, ನೀನು ನಡಿಯೋಣ ನಡಿ. ವಯಸ್ಸಾದ್ಮೇಲೆ ಆರಾಮಾಗಿರ್ಬೇಕು ನೀನು. ತಿರ್ಗೆಲ್ಲ ಏನಾನ ಆರೋಗ್ಯದಾಗ ಏರುಪೇರಾದ್ರೆ ತಿರ್ಗಿ ನಮಗೆ ತೊಂದರೆ. ನಡಿಯೋಣ.
ಸರಿನಪ್ಪ ಹರ್ಷ. ಶಂಕರಪ್ಪ. ಯಜಮಾನ್ರೆ, ನಾನು ನೋಡ್ಕೊಂತೀನಿ ಹೋಗ್ರಿ, ನೀವೇನು ಭಯ ಪಡಬೇಡ್ರಿ, ನಾನು ನೋಡ್ಕೊಂತೀನಿ ಹೋಗ್ರಿ, ಏನು ತೊಂದರೆ ಇಲ್ಲ ಅಂತ ಹೇಳೋ ಡಾಕ್ಟ್ರು. ನಾಳೆ ಟೆಸ್ಟ್ ಮಾಡಿದ ತಕ್ಷಣ ಫೋನ್ ಮಾಡಪ್ಪ, ಇಲ್ಲ ನಾನೇ ಬಂದ್ಬಿಡ್ತೀನಪ್ಪ, ನನಗಿಲ್ಲ ಅಂದರೆ ಸಮಾಧಾನ ಆಗಲ್ಲ, ನಾನೇ ಬರ್ತೀನಿ.
ಸರಿ ನಡಿಯೋಣ, ನಿನ್ನನ್ನು ಬಿಟ್ಬಿಟ್ಟು ಬರ್ತೀನಿ ನಾನು. ಆಶಂಕರವ್ರೆ, ನೀವು ಏನು ಬೇಡ, ನಾಳೆ ಬಾ ಹೋಗಿ, ಇಲ್ಲೆಲ್ಲ ಯಾಕೆ ಸುಮ್ಮನೆ ರಿಸ್ಕು.
ಸರಿನಪ್ಪ, ಬರೋಣ.
ಹ್ಞೂ ಹ್ಞೂ ಹರ್ಷ ಅವರೇ, ಸರಿ ನಾವು ಹೋಗ್ತೀರಿ. ಹ್ಞೂ ಸರಿ. ಹರ್ಷ, ಯಾಕಮ್ಮ ಅಳ್ತಾ ಇದೀಯ? ಅಳ್ಬೇಡ ಸುಮ್ಮನೆ ರಮ್ಮ, ಏನು ತೊಂದರೆ ಆಗಲ್ಲ, ಸುಮ್ಮನೆ ರಮ್ಮ, ನೀನು ಅಳ್ಬೇಡ. ಏನೋ ನೀನು ಹೇಳ್ದಂಗೆ ಆಗ್ಬಿಟ್ರೆ ಸಾಕಪ್ಪ, ಏನು ತೊಂದರೆ ಆಗ್ತಿದ್ರೆ ಸಾಕು. ಮುಂದುವರಿಯುವುದು.